ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರವು ದಿನೇ ದಿನೇ ಟ್ರಾಫಿಕ್ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ನಗರದಲ್ಲಿ ಎಂಜಿ ರಸ್ತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ 234 ಹಾದು ಹೋಗಿದ್ದು ಪ್ರತಿನಿತ್ಯ ಸಾವಿರಾರು ವಾಹನಗಳು ನಗರದಲ್ಲಿ ಬರ್ತಾ ಇರೋದ್ರಿಂದ ಹಾಗೂ ಸುತ್ತಮುತ್ತಲೂ ಕೂಡ ತಾಲೂಕುಗಳಿಗೆ ಹೋಗುವಂತಹ ವಾಹನಗಳಿಂದ ನಗರದಲ್ಲಿ ರಸ್ತೆಗಳು ಸಾಲದೇ ಇರುವಂಥದ್ರಿಂದಾಗಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಇನ್ನು ಅಂಗಡಿಗಳ ಮುಂದೆ ಫುಟ್ಪಾತ್ಗಳು ಅಂಗಡಿಯವರು ಆಕ್ರಮಿಸಿಕೊಂಡು ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳನ್ನು ನಿಲ್ಲಿಸ್ತಾ ಇರೋದ್ರಿಂದಾಗಿ ಹೋಗಿ ಬರುವಂತಹ ವಾಹನಗಳಿಗೆ ತುಂಬಾನೇ ತೊಂದರೆಯಾಗಿ ವಾಹನದ ದಟ್ಟಣೆ ಹೆಚ್ಚಾಗ್ತಾ ಇದೆ. ಚಿಂತಾಮಣಿಯಲ್ಲಿ ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ಆರಂಭಿಸಿ ಟ್ರಾಫಿಕ್ ಸಮಸ್ಯೆಯನ್ನು ನಿವಾರಿಸುವುದಕ್ಕೆ ಜನಪ್ರತಿನಿಧಿಗಳು ಗಮನಹರಿಸಿ ಒಂದು ಟ್ರಾಫಿಕ್ ಪೊಲೀಸ್ ಠಾಣೆಯನ್ನು ಆರಂಭಿಸಬೇಕು ಅಂತ ಹೇಳಿ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ವೇಳೆ ನಗರ circle inspector Vijaykumar, sub inspector Ramesh, ASI Mukhtiyar Pasha ಸೇರಿದಂತೆ ಪೊಲೀಸರು ಹಾಗೆ ಸಿಬ್ಬಂದಿಗಳು ಅವರ ಟ್ರಾಫಿಕ್ ಸಮಸ್ಯೆಗಳನ್ನು ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.